ನಳ ದಮಯಂತಿ ಭಾಗ -18. ಇಂದು ನಾವು ನಳ ದಮಯಂತಿ ಕಥೆಯ ಭಾಗ ಹದಿನೆಂಟರ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ನಳ ದಮಯಂತಿ ಕಥೆ ಭಾಗ ಹದಿನೆಂಟು. ಹಲವಾರು ದಿನಗಳು ಕಳೆದ ಬಳಿಕ ಒಂದು ದಿನ ದಮಯಂತಿಯ ದೂತನೊಬ್ಬ ಋತುಪರ್ಣನ ಆಸ್ಥಾನಕ್ಕೆ ಬಂದಿದ್ದಾಗ ಬಾಹುಕನನ್ನು ಭೇಟಿಯಾದ. ಆಗ ಬಾಹುಕನೇ ನಳನಿರಬೇಕೆಂಬ ಸಂಶಯ ಆತನಲ್ಲಿ ಉಂಟಾಯಿತು. ದಮಯಂತಿಗೂ ಹಿನ್ ಹಿಂತಿರುಗಿದ ಬಳಿಕ ಆ ಸಮಾಚಾರ ತಿಳಿಸಿದ. ಅದನ್ನು ಪೂರ್ಣವಾಗಿ ಪರೀಕ್ಷಿಸಿ ನೋಡಲು ದಮಯಂತಿ ಒಂದು ಉಪಾಯವನ್ನು ಮಾಡಿದಳು. ತನ್ನ ನಂಬುಗೆಯ ಬ್ರಾಹ್ಮಣ ಸೇವಕನಾದ ಸುದೇವನ ಕೈಯಲ್ಲಿ ತನ್ನ ಸ್ವಯಂವರದ ಆಹ್ವಾನ ಪತ್ರಿಕೆಯನ್ನು ಋತುಪರ್ಣನಿಗೆ ಕಳಿಸುತ್ತಾಳೆ. ಸ್ವಯಂವರಕ್ಕೆ ಹೋಗಲು ಋತುಪರ್ಣನು ತುಂಬಾ ಉತ್ಸುಕನಾಗಿದ್ದರೂ ಕಾಲಾವಕಾಶ ತೀರಾ ಕಡಿಮೆಯಾಗಿತ್ತು. ಅಯೋಧ್ಯಾನಗರದಿಂದ ನೂರಾರು ಮೈಲಿ ದೂರದಲ್ಲಿರುವ ಕುಂಡಿನಪುರವನ್ನು ಒಂದೇ ದಿನದಲ್ಲಿ ತಲುಪುವ ಸವ ಸಮಸ್ಯೆ ಅವನಿಗೆ ಬಂತು. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.